ಯಾರು ನಮ್ಮವರೆಂದು ತಿಳಿಯಲು ಹೆಚ್ಚು ಸಮಯ ಬೇಕಾಗಿಲ್ಲ. ಯಾರನ್ನು ನೋಡಿದಾಗ ನಮ್ಮ ಮುಖದಲ್ಲಿ ನಗು ಅರಳುವುದೋ, ಯಾರನ್ನು ಬಿಟ್ಟು ಹೋಗುವಾಗ ನಮ್ಮ ಕಣ್ಣಲ್ಲಿ ನೀರು ಬರುವುದೋ ಅವರೇ ನಮ್ಮವರು. ಜಗತ್ತಿನ ಅನೇಕ ಸಮಸ್ಯೆಗಳಿಗೆ ಇವತ್ತಿಗೂ ಸಹ ಉತ್ತರ ಸಿಕ್ಕಿಲ್ಲ. ಆದರೆ ಜಗತ್ತು ಬೆಳೆಯುವುದು ಮಾತ್ರ ನಿಂತಿಲ್ಲ. ಏಕೆಂದರೆ ಕಾಡುವ ಶಕ್ತಿಗಿಂತ ಕಾಪಾಡುವ ಶಕ್ತಿ ಬಲಿಷ್ಠವಾಗಿದೆ. ಅನ್ನದ ಮೇಲೆ ಸೊಕ್ಕು ತೋರಿದವ ರೋಗಿಯಾಗುತ್ತಾನೆ. ಹೆಣ್ಣಿನ ಮೇಲೆ ಸೊಕ್ಕು ತೋರಿದವ ಬ್ರಹ್ಮಚಾರಿಯಾಗುತ್ತಾನೆ. ವಿದ್ಯೆಯ ಮೇಲೆ ಸೊಕ್ಕು ತೋರಿದವ ಅವಿವೇಕಿಯಾಗುತ್ತಾನೆ. ದುಡ್ಡಿನ ಮೇಲೆ ಸೊಕ್ಕು ತೋರಿದವ ದರಿದ್ರನಾಗುತ್ತಾನೆ. ಕಾಯಕದ ಮೇಲೆ ಸೊಕ್ಕು ತೋರಿದವ ನಿರುದ್ಯೋಗಿಯಾಗುತ್ತಾನೆ. ತಂದೆ ತಾಯಿಯ ಮೇಲೆ ಸೊಕ್ಕು ತೋರಿದವ ಅನಾಥನಾಗುತ್ತಾನೆ. ಖುಷಿ, ಸಂತೃಪ್ತಿ, ನೆಮ್ಮದಿ ಎನ್ನುವುದು ನಮ್ಮ ಸಾಧನೆ ಸಂಪಾದನೆಯನ್ನು ಅವಲಂಬಿಸಿಲ್ಲ. ಅದು ನಮ್ಮ ಆಲೋಚನೆ, ಮನಸ್ಸನ್ನು ಅವಲಂಬಿಸಿದೆ. ಮನಸ್ಸೆಂಬ ಆಸೆಯನ್ನು ನಾಲ್ಕೂ ಕಡೆಯಿಂದ ಧ್ಯಾನವೆಂಬ ಹಗ್ಗದಿಂದ ಕಟ್ಟಿಹಾಕಿದಾಗ ನಾನಾ ವಿಧದ ಭಯಗಳು ದೂರವಾಗುತ್ತವೆ, ಎಲ್ಲವೂ ಒಳಿತೇ ಆಗುತ್ತದೆ. ವಾದದಿಂದ ತಾತ್ಕಾಲಿಕ ಗೆಲುವಾದಂತೆ ಕಾಣುತ್ತದೆ. ಆದರೆ ತಾಳ್ಮೆ ಹಾಗಲ್ಲ. ತಕ್ಷಣ ಸೋತಂತೆ ಕಂಡರೂ ಭವಿಷ್ಯದಲ್ಲಿ ಗೆಲುವೇ ಆಗಿರುತ್ತೆ. ಎಲ್ಲಿ ದಯೆಯೋ ಅಲ್ಲಿ ಧರ್ಮ, ಎಲ್ಲಿ ಲೋಭವೋ ಅಲ್ಲಿ ಪಾಪ, ಎಲ್ಲಿ ಕ್ರೋಧವೋ ಅಲ್ಲಿ ವಿನಾಶ, ಎಲ್ಲಿ ತಾಳ್ಮೆ ಮತ್ತು ಕ್ಷಮೆಯೋ ಅಲ್ಲಿ ಭಗವಂತನ ವಾಸ. ನಾವು ಬೇರೆಯವರಿಗೆ ಸಹಾಯ ಮಾಡಿದಾಗ ಅದಕ್ಕೆ ಪ್ರತಿಫಲವಾಗಿ ಆಶೀರ್ವಾದಗಳು ಪ್ರಾಪ್ತವಾಗುತ್ತವೆ. ಆಶೀರ್ವಾದಗಳು ವ್ಯರ್ಥವಾಗುವುದಿಲ್ಲ, ಆದರೆ ಕೆಟ್ಟ ಸಮಯದಲ್ಲಿ ನಮ್ಮನ್ನು ಕಾಪಾಡುತ್ತವೆ. ಹಾಗಾಗಿ ನಾವು ಮಾಡಿದ ಸಹಾಯ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಸೌಂದರ್ಯ ಇರುವುದು ವ್ಯಕ್ತಿಯ ಕರ್ಮದಲ್ಲಿ, ವಿಚಾರದಲ್ಲಿ, ಮಾತಿನಲ್ಲಿ, ವ್ಯವಹಾರದಲ್ಲಿ, ಸಂಸ್ಕಾರದಲ್ಲಿ ಮತ್ತು ಚಾರಿತ್ರ್ಯದಲ್ಲಿ. ಮರದ ಎಲೆ ಉದುರಿ ಬೀಳುವಾಗ ಮನುಷ್ಯನಿಗೆ ಒಂದು ಸಂದೇಶ ನೀಡುತ್ತೆ. ಹೇ ಮನುಜ, ನೀನು ಹೊರೆಯಾದರೆ ನಿನ್ನವರೇ ನಿನ್ನನ್ನು ದೂರ ಮಾಡುತ್ತಾರೆ ಎಂದು. ನಿಂದಿಸುವವರಿಗೆಲ್ಲ ಉತ್ತರ ನೀಡುತ್ತಾ ಕುಳಿತರೆ ನೀವು ಅದೇ ಕೆಲಸ ಮಾಡಬೇಕಾಗುತ್ತದೆ. ನಿಂದಿಸುವವರನ್ನು ಹಿಂದೆ ಬಿಡಿ, ನೀವು ಮುಂದೆ ನಡೆಯಿರಿ. ಯಾವಾಗ ಮನುಷ್ಯ ತಾನು ಮಾಡಿದ ಕರ್ಮಫಲಗಳನ್ನು ಇದೇ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಅನುಭವಿಸಬೇಕಾಗುತ್ತೆ ಎಂಬ ಜ್ಞಾನವನ್ನು ಅರಿತುಕೊಂಡಾಗ ಇಡೀ ಜಗತ್ತು ಬದಲಾವಣೆಯತ್ತ ಸಾಗಿಬಿಡುತ್ತದೆ.
ದೇವರು ನಮ್ಮ ಜೊತೆ ಇಲ್ಲ, ನಮ್ಮ ಮನಸ್ಸಿನಲ್ಲೂ ಇಲ್ಲ, ಆದರೆ ನಮ್ಮ ಆತ್ಮವಿಶ್ವಾಸದಲ್ಲಿ ಇದ್ದೇ ಇರುತ್ತಾನೆ. ಹೊಟ್ಟೆಯನ್ನು ಪ್ರವೇಶಿಸಿದ ವಿಷ ಒಬ್ಬ ಮನುಷ್ಯನನ್ನು ಮಾತ್ರ ಕೊಲ್ಲುತ್ತೆ, ಆದರೆ ಕಿವಿಯನ್ನು ಪ್ರವೇಶಿಸಿದ ವಿಷ ಎಲ್ಲ ಸಂಬಂಧವನ್ನು ಕೊಲ್ಲುತ್ತೆ. ಸಮಸ್ಯೆಗಳ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿರಿ, ಕೋಪದ ಸಂದರ್ಭದಲ್ಲಿ ಶಾಂತವಾಗಿರಿ, ಸಂಪತ್ತಿನ ವಿಷಯಗಳಲ್ಲಿ ಸರಳವಾಗಿರಿ, ಹಕ್ಕುಗಳನ್ನು ಸ್ವೀಕರಿಸುವಾಗ ವಿನಮ್ರವಾಗಿರಿ. ಇದನ್ನು ಜೀವನ ನಿರ್ವಹಣೆ ಎಂದು ಕರೆಯುತ್ತಾರೆ.